Hi guys, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒನ್ ಸೆಕೆಂಡ್ welcome back ಅಂತ ಹೇಳ್ತಾ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆ ಬಿಗ್ ಬಾಸ್ನಲ್ಲಿ ಒಂದು ಹೈ ಡ್ರಾಮಾ ಆದರೆ ಕ್ರಿಯೇಟ್ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಶೋಭಾ ಶೆಟ್ಟಿ ಅವರು ಬಂದುಬಿಟ್ಟು ಸುದೀಪ್ ಸರ್ ಅವರು ಫಸ್ಟಿಗೆ ಸೇಫ್ ಅಂದಾಗ ಸುದೀಪ್ ಸರ್ ಅವರಿಗೆ ಶೋಭಾ ಶೆಟ್ಟಿ ಅವರು ಆದರೆ ಹೇಳ್ತಾರೆ, ನನ್ನ ಕೈಲಿ ಈ ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಆಯ್ತಾ ಇಲ್ಲ ಅಂತಂದಾಗ ಸುದೀಪ್ ಅವರು ಕೂಡ ಕನ್ವಿನ್ಸ್ ಮಾಡಿ ಅವರನ್ನು ಸ್ವಲ್ಪ ಬಿಗ್ ಬಾಸ್ ಮನೆಯಲ್ಲೇ ಇರೋ ಥರ ಮಾಡ್ತಾರಂತಲೇ ಹೇಳ್ಬೋದು. ಅವರಿಗೆ ಸ್ವಲ್ಪ ಧೈರ್ಯ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೆ ಆದರೆ ಸ್ವಲ್ಪ ಧೈರ್ಯ ಹೇಳ್ತಾರೆ ಅಂತಲೇ ಹೇಳ್ಬೋದು. ಆ ನಂತರ ನೆಕ್ಸ್ಟ್ ಬಂದುಬಿಟ್ಟು ಲಾಸ್ಟ್ ಕೊನೆಯದಲ್ಲಿ ಎಪಿಸೋಡ್ ಮುಕ್ತಾಯ ಆಗುವಲ್ಲಿ ಬಂದುಬಿಟ್ಟು ಶೋಭಾ ಅವರು ತಮ್ಮ ನಿರ್ಧಾರ ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಐಶ್ವರ್ಯ ಮತ್ತು ಶಿಶಿರ್ ಅವರು ಡೇಂಜರ್ ಝೋನ್ನಲ್ಲಿ ಇದ್ದಾಗ ಇವರು ಶೋಭಾ ಶೆಟ್ಟಿ ಅವರು ಹೇಳ್ತಾರೆ ಸುದೀಪ್ ಸರ್ಗೆ, ಸಾರ್ ನನ್ನ ಕೈಲಿ ಇರೋಕ್ಕಾಯ್ತಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತಂದಾಗ ಸುದೀಪ್ ಅವರು ಸಿಕ್ಕಾಪಟ್ಟೆ ಇವರಿಗೆ ಬೈತಾರೆ ಅಂತಲೇ ಹೇಳ್ಬೋದು. ಮತ್ತು ತುಂಬ ನಿನ್ನೆ ಗರಂ ಆಗಿದ್ದರು ಸುದೀಪ್ ಸರ್ ಅಂತಲೇ ಹೇಳ್ಬೋದು. ಇನ್ನು ನಾನೇ ನಿಮಗೆ ಡ್ರಾಮಾ ಕಂಪ್ನಿ ಅವ್ರ ಥರ ಕಾಣ್ತಾ ಇದ್ದೀನ ಮತ್ತು ಡ್ರಾಮಾ ಮಾಡ್ತಾ ಇದ್ದೀನ ಇಲ್ಲಿ ಅಂತಂದು ಸುದೀಪ್ ಅವರು ಸಿಕ್ಕಾಪಟ್ಟೆ ಇವರು ಶೋಭಾ ಶೆಟ್ಟಿ ಅವರಿಗೆ ಬೈದ್ರು ಅಂತಲೇ ಹೇಳ್ಬೋದು. ಇನ್ನು ಶೋಭಾ ಶೆಟ್ಟಿ ಅವರು ಕೂಡ ಕೊನೆಯದಾಗಿ ಬಿಗ್ ಬಾಸ್ ಮನೆಯಿಂದ ಹೋಗಲು ರೆಡಿ ಇದ್ದಾರಾ ಅಂತ ಕೇಳಿದಾಗ ಹ್ಞೂ ಸಾರ್ ಅಂತಾರೆ ಅಂತಲೇ ಹೇಳ್ಬೋದು. ಇನ್ನು ಸುದೀಪ್ ಅವರು ಕೂಡ ತಮ್ಮ ಪವರನ್ನು ಯೂಸ್ ಮಾಡಿ ಮೇನ್ ಡೋರನ್ನು ಓಪನ್ ಮಾಡಿಸ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆ ಎಪಿಸೋಡ್ ಆದರೆ ಇಲ್ಲಿಗೆ ಎಂಡ್ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಎಪಿಸೋಡ್ನಲ್ಲಿ ಬಂದುಬಿಟ್ಟು ಒಂದು ಪ್ರೋಮೋ ಆದರೆ ಬಿಟ್ಟಿದ್ದಾರೆ ಬಿಗ್ ಬಾಸ್ನಲ್ಲಿ. ಆ ಪ್ರೋಮೋ ಏನು ಅಂತಂದರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಇವರು ಶೋಭಾ ಅವರಾದರೆ ಎಲಿಮಿನೇಟ್ ಆದರೆ ಆಗಿದ್ದಾರೆ. ಅದು ಕಿಚ್ಚ ಸುದೀಪ್ ಅವ್ರ ಕಡೆಯಿಂದ ಅಂತಲೇ ಹೇಳ್ಬೋದು. ಇದು ಸ್ವತಃ ಶೋಭಾ ಅವರೇ ಒಪ್ಕೊಂಡ ಕಾರಣದಿಂದಾಗಿ ಕಿಚ್ಚ ಸುದೀಪ್ ಅವರು ಕೂಡ ಇವರನ್ನಾದರೆ ಎಲಿಮಿನೇಟ್ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಪ್ರೀವಿಯಸ್ ಸೀಸನ್ನಲ್ಲಿ ಕೂಡ ವರ್ತೂರ್ ಸಂತೋಷ್ ಅವರು ಇದೇ ರೀತಿ ನನ್ನಿಂದ ಇರೋಕ್ಕಾಗ್ತಾ ಇಲ್ಲ ಅಂತಂದಾಗೂ ಕೂಡ ಅವರನ್ನು ಸ್ವಲ್ಪ ಕನ್ವಿನ್ಸಿಂಗ್ ಮಾಡಿ ಬಿಗ್ ಬಾಸ್ ಮನೆಯಲ್ಲೇ ಇರಿಸಿದ್ರು ಅಂತಲೇ ಹೇಳ್ಬೋದು. ಆದರೆ ಶೋಭಾ ಅವ್ರಿಗೂ ಕೂಡ ಅದೇ ರೀತಿ ಹೇಳಿದ್ರು ಕೂಡ ಅವರು ಕೇಳಲಿಲ್ಲ. ಮತ್ತು ಎರಡನೇ ಟೈಮ್ ಕೂಡ ಕಿಚ್ಚ ಸುದೀಪ್ ಅವ್ರಿಗೆ ಇವ್ರು ಶೋಭಾ ಅವರು ಕೇಳ್ಕೊಂಡ್ರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಹೆಲ್ತ್ ಇಶ್ಯೂ ಇರುವ ಕಾರಣದಿಂದಾಗಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಇರಲ್ಲ ಅಂತಂದು ಶೋಭಾ ಅವರು ಕೇಳಿಕೊಂಡಾಗ ಇವರು ಸುದೀಪ್ ಅವರು ತಮ್ಮ ಮೇನ್ ಪವರನ್ನು ಯೂಸ್ ಮಾಡಿ ಡೋರನ್ನು ಓಪನ್ ಮಾಡಿಸ್ತಾರೆ ಅಂತಲೇ ಹೇಳ್ಬೋದು. ಆನಂತರ ಅಂದರೆ ಇವತ್ತಿನ ಎಪಿಸೋಡ್ನಲ್ಲಿ ಬಂದುಬಿಟ್ಟು ಇದೀಗ ಬಂದಿರೋ ಪ್ರೋಮೋದಲ್ಲಿ ಬಂದುಬಿಟ್ಟು ಶಿಶಿರ್ ಅವರು ಮತ್ತು ಇವರು ಶೋಭಾ ಶೆಟ್ಟಿ ಅವರು ಇಲ್ಲಿ ಕುಂತಿರೋದು ನೀವು ನೋಡ್ತಾ ಇರ್ಬೋದು. ಮತ್ತು ಶಿಶಿರ್ ಅವರು ಸಮಾಧಾನ ಮಾಡ್ತಾ ಇರ್ತಾರೆ. ಆ ನಂತರ ಶೋಭಾ ಅವರು ಹೇಳ್ತಾರೆ, ಇನ್ನು ಶೋಭಾ ಅವರು ನಾನು ಜನರಿಗೆ ಮೋಸ ಮಾಡಿಲ್ಲ ಮತ್ತು ನನ್ನಿಂದ ತಪ್ಪಾದರೆ ಕ್ಷಮಿಸಿ ನನಗೆ ವೋಟ್ ಮಾಡಿದವರಿಗೆ ಅಂತಂದು ಇವರು ಶೋಭಾ ಅವರು ಕೇಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಬಿಗ್ ಬಾಸ್ ಒಂದು ಸೂಚನೆ ಆದರೆ ಕೊಡ್ತಾರೆ, ಶೋಭಾ ಅವರೇ ಮನೆ ಮುಖ್ಯ ದ್ವಾರದಿಂದ ಹೊರಗೆ ಬನ್ನಿ ಅಂದಾಗ ಆ ನಂತರ ಬಿಗ್ ಬಾಸ್ ಮನೆಯಿಂದ ಶೋಭಾ ಅವರು ಅಳುತ್ತಾ ಮುಖ್ಯ ದ್ವಾರದ ಕಡೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಶೋಭಾ ಅವರು ಒಂದು ಮಾತು ಹೇಳ್ತಾರೆ, ಬಿಗ್ ಬಾಸ್ ಇನ್ನೂ ಒಂದು ವಾರ ಅಂದರೆ ಇನ್ನೊಂದು ವಾರ ಇದ್ದರೆ ನಾನು ಪ್ರೂವ್ ಮಾಡ್ಕೊಳ್ತೀನಿ ಅನ್ನುವಷ್ಟರಲ್ಲಿ ಬಿಗ್ ಬಾಸ್ಗೂ ಕೂಡ ಅಷ್ಟೊಂದು ಸಮಯ ಇರಲಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಶೋಭಾ ಅವರಿಗೆ ಬಿಗ್ ಬಾಸ್ ಮುಖ್ಯ ದ್ವಾರದಿಂದ ಹೊರಗೆ ಬನ್ನಿ ಅಂದಾಗ ಅಳುಕೊಂತ ಬರ್ತಾರೆ ಮತ್ತು ಬಿಗ್ ಬಾಸ್ಗೆ ಒಂದು ಲಾಸ್ಟ್ ಚಾನ್ಸ್ ಕೇಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಇನ್ನೊಂದು ಚಾನ್ಸ್ ಕೊಡಿ ನನಗೆ ಅಂತಂದು, ನಾನು ಹೋಗಲು ಇಲ್ಲೇ ಇರ್ತೀನಿ ಅಂತಂದು ಶೋಭಾ ಅವ್ರು ಕೇಳಿದಾಗ ಬಿಗ್ ಬಾಸ್ನ ಈ ಪ್ರೋಮೋ ಅಂದರೆ ಇವತ್ತಿನ ಪ್ರೋಮೋ ಆದರೆ ಇಲ್ಲಿಗೆ ಎಂಡ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಪ್ರಕಾರ ನೋಡ್ತಾ ಇದ್ದರೆ ಇಲ್ಲಿ ಸುದೀಪ್ ಸರ್ಗೂ ಕೂಡ ಸ್ವಲ್ಪ ಸಿಕ್ಕಾಪಟ್ಟೆ ನಿನ್ನೆ ಕೋಪ ಬಂದಿತ್ತು ಮತ್ತು ಆ ಕಾರಣದಿಂದಾಗಿ ಇದೆಲ್ಲ ನೋಡ್ತಾ ಇದ್ದರೆ ಬಿಗ್ ಬಾಸ್ ಮನೆಯಿಂದ ಪಕ್ಕ 100% ಆದರೆ ಶೋಭಾ ಅವರಾದರೆ ಎಲಿಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ಶೋಭಾ ಅವ್ರು ಯಾವ ರೀತಿ ಹೇಳ್ತಾರೆ ಆ ರೀತಿ ಕೇಳ್ದಂಗೆ ಆಗುತ್ತೆ ಬಿಗ್ ಬಾಸ್ ಅವ್ರ ಟೀಮು. ಮತ್ತು ಇಲ್ಲಿ ಸುದೀಪ್ ಸರ್ಗೂ ಕೂಡ ಸ್ವಲ್ಪ ಅವ್ರಿಗೂ ಮನಸ್ಸಿಗೆ ಹರ್ಟ್ ಆಗುತ್ತೆ ಅಂತ ಕಾರಣದಿಂದಾಗಿ ಇಲ್ಲಿ ಎಲ್ಲ ನೋಡ್ತಾ ಇದ್ದರೆ ಬಿಗ್ ಬಾಸ್ನ ಅಂದರೆ ಈ ವಾರದ ಎಲಿಮಿನೇಷನ್ ಬಂದುಬಿಟ್ಟು ಪಕ್ಕ 100% ಶೋಭಾ ಅವ್ರು ಆಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ಎಲಿಮಿನೇಷನ್ ಬಗ್ಗೆ ಹೇಗೆ ಅನ್ಸುತ್ತಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಇಲ್ಲಿ ಒಂದೇನಪ್ಪ ಅಂತಂದರೆ ಇವರು ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಅವರಿಗೆ ಒಂದು ದೊಡ್ಡ ಲಕ್ ಸಿಕ್ಕಂಗಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಐಶ್ವರ್ಯ ಅವರಿಗೆ ಸಿಕ್ಕಾಪಟ್ಟೆ ಲಕ್ಕಿತ್ತು ನಿನ್ನೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಶೋಭಾ ಅವರು ಎಲಿಮಿನೇಟ್ ಆಗಿದ್ದು ಹೇಗನ್ಸುತ್ತಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ.